TAPCMS ಚುನಾವಣೆ ಕಾಂಗ್ರೆಸ್ ತೆಕ್ಕೆಗೆ. ಸಹಕಾರ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಶಾಸಕರ ಮೇಲುಗೈ. ಕಾಂಗ್ರೆಸ್ ಬೆಂಬಲಿತರನ್ನ ಗೆಲ್ಲಿಸಿಕೊಳ್ಳುವಲ್ಲಿ ಶಾಸಕ ಎನ್ ಶ್ರೀನಿವಾಸ್ ಸಕ್ಸಸ್ ಕಂಡಿದ್ದಾರೆ. ಪ್ರತಿ ಬಾರಿ ಜೆಡಿಎಸ್ ಮೇಲುಗೈ ಪಡೀತಾ ಇದ್ದ TAPCMS ಚುನಾವಣೆಯಲ್ಲಿ ಇದೀಗ ಚುನಾವಣಾ ಚಾಣಕ್ಯ ಎನ್ ಶ್ರೀನಿವಾಸ್ ಎಂಟ್ರಿಯಿಂದ ಎನ್ಡಿಎ ತಲ್ಲಣಗೊಂಡಿದೆ. ಜೆಡಿಎಸ್ ಮುಖಂಡರ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಸಹಕಾರ ಸಂಘದ ಚುನಾವಣೆ ಬಲಿಯಾಗಿದೆ. ಮಾಜಿ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ್ ಮೂರ್ತಿಗೆ ಭಾರಿ ಮುಖಭಂಗ ಉಂಟಾಗಿದೆ. Nelamangala ಕ್ಷೇತ್ರದಲ್ಲಿ ಮೂಲೆ ಗುಂಪಾದ ಜೆಡಿಎಸ್ ಹಾಗೂ ಬಿಜೆಪಿ. ಚುನಾವಣೆಯಲ್ಲಿ ಸ್ಪರ್ಧಿಸಿ ಮತದಾನ ಮಾಡಿಸಲು ಮುಂದಾಗದ ಮೈತ್ರಿ ಬೆಂಬಲಿತ ಅಭ್ಯರ್ಥಿಗಳು. ಹನ್ನೆರಡು ಕ್ಷೇತ್ರಕ್ಕೆ ನಡೆದ ಚುನಾವಣೆಯಲ್ಲಿ ಹತ್ತು ಕ್ಷೇತ್ರ ಗೆದ್ದುಕೊಂಡು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು. Nelamangala ವ್ಯವಸಾಯೋತ್ಪನ್ನಗಳ ಮಾರಾಟ ಸಹಕಾರ ಸಂಘದ ಚುನಾವಣೆ ಇದಾಗಿದೆ.